ದಿನದಿಂದ ದಿನಕ್ಕೆ ಹೃದಯಾಘಾತದಿಂದ ಮೃತಪಡ್ತಾ ಇರುವಂತಹ ಸಂಖ್ಯೆ ಹೆಚ್ಚುತ್ತಾನೆ ಇದೆ. ಅದರಲ್ಲೂ ಹಾಸನ ಜಿಲ್ಲೆಯಲ್ಲಿ ಹಾರ್ಟ್ ಅಟ್ಯಾಕ್ ಮರಣ ಮೃದಂಗ ಬಾರಿಸ್ತಿದೆ. ಬಾಳಿ ಬದುಕಬೇಕಿದ್ದ ಸಣ್ಣ ಸಣ್ಣ ವಯಸ್ಸಿನವರೇ ಹೃದಯಾಘಾತಕ್ಕೆ ಬಲಿಯಾಗ್ತಿರೋದು ರಾಜ್ಯದಲ್ಲಿ ಆತಂಕವನ್ನ ಮತ್ತಷ್ಟು ಹೆಚ್ಚಿಸಿದೆ.
ಈ ಫೋಟೋದಲ್ಲಿ ಕಾಣಿಸ್ತಿರೋರ ಹೆಸರು ಮದನ್. ಈಗಿನ್ನೂ ಇಪ್ಪತ್ತೊಂದು ವರ್ಷದ ಯುವಕ. ಹಾಸನ ತಾಲೂಕಿನ ಚಿಟ್ನಳ್ಳಿ ಗ್ರಾಮದ ಮದನ್ ಚಿಕ್ಕಕೊಂಡಗುಳದಲ್ಲಿರುವ ತಮ್ಮ ಬಾವನ ಮನೆಗೆ ಬಂದಿದ್ದ. ಆದ್ರೆ ಮದನ್ಗೆ ಇದ್ದಕ್ಕಿದ್ದಂತೆ ಎದೆನೋವು ಕಾಣಿಸಿಕೊಂಡಿದೆ. ಮನೆಯಲ್ಲಿಯೇ ಕುಸಿದು ಬಿದ್ದ ಈತನನ್ನ ಆಸ್ಪತ್ರೆಗೆ ಕರೆದೊಯ್ಯುವಷ್ಟರಲ್ಲೇ ಉಸಿರು ಚೆಲ್ಲಿದ್ದಾರೆ. ಇನ್ನು ಈಕೆ ಬಿಎನ್ ವಿಮಲಾ, ಐವತ್ತೈದು ವರ್ಷದ ಇವರು ಹಾಸನ ನಗರದ ದಾಸರಕೊಪ್ಪಲಿನ ನಿವಾಸಿ. ನಿನ್ನೆ ರಾತ್ರಿ ವಿಮಲಾ ಅವರಿಗೆ ಎದೆನೋವು ಕಾಣಿಸಿಕೊಂಡಿತು. ಪತಿ ಕುಮಾರ್ ಪತ್ನಿಗೆ ಉಪಚಾರ ಮಾಡಿದ್ದಾರೆ. ಆದ್ರೆ ವಿಧಿಯಾಟ ಅದ್ ಹೇಗಿದೆ ನೋಡಿ, ಗಂಡನ ಮಡಿಲಲ್ಲೇ ಹೆಂಡತಿ ಪ್ರಾಣ ಬಿಟ್ಟಿದ್ದಾರೆ.
ಒಂದು ಹನ್ನೊಂದು ಹನ್ನೆರಡು ಗಂಟೆ ಟೈಮಿಗೆ ಎದೆ ನೋವು ಅಂದ್ಕೊಂಡೇ ಇದ್ದರು. ಆಮೇಲೆಲ್ಲ ಸ್ವಲ್ಪ ಬೆನ್ನು ಎದೆ ಎಲ್ಲ ತೀಡ್ಬಿಟ್ಟು ಮಲಗಿಸಿದ್ದೆ. ಮಧ್ಯಾಹ್ನ ಎದ್ದು ಎರಡು ಗಂಟೆಗೆ ಹೊಟ್ಟೆ ಹಸಿವು ಅಂದರು. ಒಂದು ರೊಟ್ಟಿ ಮಾಡ್ಕೊಂಡು ಹೋಗಿ ಮೊಸರು ರೊಟ್ಟಿ ತಿನ್ನಿಸ್ತಾ ಇದ್ದೆ. ಅಷ್ಟೊತ್ತಿಗೆ ಫುಲ್ಲು ಕುಸ್ತೆ ಬಿಟ್ಟರು. ಕುಸ್ತು ತೊಡೆ ಮೇಲೆ ಮಲ್ಕೊಂಡ್ರು.
ಇನ್ನು ಮರಣೋತ್ತರ ಪರೀಕ್ಷೆಯ ವೇಳೆ ಶಾಕಿಂಗ್ ಮಾಹಿತಿಯೊಂದು ಹೊರಬಿದ್ದಿದೆ. ಜೂನ್ ಹದಿಮೂರರಂದು ನಲವತ್ಮೂರು ವರ್ಷದ ದೇವರಾಜ್ ಎಂಬಾತ ಕಾರಿನಲ್ಲೇ ಮೃತಪಟ್ಟಿದ್ರು. ಇವರ ಪೋಸ್ಟ್ ಮಾರ್ಟಂ ನೋಡಿ ಹೃದಯ ತಜ್ಞರೇ ಶಾಕ್ ಆಗಿದ್ದಾರೆ. ಯಾಕಂದ್ರೆ ಇವರ ಇಸಿಜಿ ನಾರ್ಮಲ್ ಇದೆ, ಸಾಲದಕ್ಕೆ ಕೊಲೆಸ್ಟ್ರಾಲ್ ಕೂಡ ಪತ್ತೆಯಾಗಿರಲಿಲ್ಲ. ಹೃದಯಾಘಾತದಿಂದ ಸಾವನ್ನಪ್ಪಿದ ದೇವರಾಜ್ ಜಂಕ್ ಫುಡ್ನಿಂದಲೂ ದೂರ ಇದ್ರು, ಮನೆಯೂಟವನ್ನೇ ಸೇವಿಸ್ತಾ ಇದ್ರು. ಆದ್ರೂ ದೇವರಾಜ್ ಹೃದಯಾಘಾತಕ್ಕೆ ಬಲಿಯಾಗಿರೋದು ಪತ್ನಿಗೆ ನಂಬಲಾಗ್ತಾ ಇಲ್ಲ.
ಎಲ್ಲ ನಾರ್ಮಲ್ ಇತ್ತು ಸರ್, ಎಲ್ಲ ನಾರ್ಮಲ್ ಇತ್ತು. ಇ ಸಿ ಜಿ ಎಲ್ಲ ಮಾಡಿಸಿದ್ರು, ಬ್ಲಡ್ಡಿಂದ ಬಾಡಿ ಚೆಕಪ್ ಮಾಡಿಸಿದ್ರು, ಎಲ್ಲ ನಾರ್ಮಲ್ಲೇ ಇತ್ತು ಸರ್. ಏನು ಪ್ರಾಬ್ಲಮ್ ಇರಲಿಲ್ಲ ಅವರಿಗೆ. ಮನೇಲೆ ಹೋಮ್ ಮೇಡೇ ತಿಂತ ಇದ್ದಿದ್ದು, ಹೊರಗಡೆ ಫುಡ್ ಜಂಕ್ ಫುಡ್ ಯಾವುದು ತಿಂತ ಇರಲಿಲ್ಲ ಸರ್.
ಮರಣೋತ್ತರ ಪರೀಕ್ಷೆಯ ವರದಿ ನೋಡಿದ ವೈದ್ಯರು ವಿಚಾರವೊಂದನ್ನ ಟಿವಿ ನೈನ್ ಜೊತೆ ಹಂಚಿಕೊಂಡಿದ್ದಾರೆ. ಮೃತ ದೇವರಾಜ್ಗೆ ಆರು ತಿಂಗಳ ಹಿಂದೆಯೇ ಹೃದಯಾಘಾತ ಆಗಿದೆಯಂತೆ. ಇದನ್ನ ಕ್ರೋನಿಕ್ ಹಾರ್ಟ್ ಫೇಲ್ಯೂರ್ ಅಂತ ಕರೆಯಲಾಗುತ್ತೆ ಅಂತಾರೆ ವೈದ್ಯರು.
ಹಾರ್ಟ್ ಅಟ್ಯಾಕ್ ಆಗಿ ಸುಮಾರು ಅಟ್ಲೀಸ್ಟ್ ಆರು ತಿಂಗಳಿಗಿಂತ ಜಾಸ್ತಿ ಆಗಿದೆ. ಏಕೆಂದರೆ ಹಾರ್ಟಿಂದ ಮಾಂಸಖಂಡಗಳು ಕಂಪ್ಲೀಟ್ಲಿ ಥಿಂಡ್ ಔಟ್ ಆಗಿ ಸ್ಕಾರ್ ಟಿಶ್ಯೂ ಅಂತ ಹೇಳ್ತೀವಿ. ಅಂದರೆ ಹಾರ್ಟಲ್ಲಿ ಮಸಲ್ಸ್ ಏನಿದೆ ಅಲ್ಲ, ಅದನ್ನು ಫೈಬ್ರಸ್ ಟಿಶ್ಯೂ ಅಥವಾ ಸ್ಕಾರ್ ಟಿಶ್ಯೂ ಆಗಿ ರಿಪ್ಲೇಸ್ ಆಗಿದೆ.
ರೈತ ಹೋರಾಟಕ್ಕೆ ಬರ್ತಿದ್ದ ಅನ್ನದಾತ ಹೃದಯಾಘಾತಕ್ಕೆ ಬಲಿ. ಇವರನ್ನ ನೋಡಿ, ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಕುರುಬರಹುಂಡಿಯ ಇವರ ಹೆಸರು ಈಶ್ವರ್ ಐವತ್ತು ವರ್ಷದ ಇವರು ದೇಶಕ್ಕೆ ಅನ್ನ ಕೊಡೋ ರೈತ. ಆದರೆ ದೇವನಹಳ್ಳಿಯಲ್ಲಿ ಕೆಐಎಡಿಬಿ ಭೂಸ್ವಾಧೀನ ಮಾಡಿಕೊಳ್ಳುವುದಕ್ಕೆ ಮುಂದಾಯಿತು. ರೈತರಿಗೆ ಈ ಕ್ರಮ ಸುತಾರಾಮ್ ಇಷ್ಟವಿರಲಿಲ್ಲ. ಹೀಗಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೀತಾ ಇತ್ತು. ಅದೇ ಹೋರಾಟಕ್ಕೆ ಅಂತ ಈಶ್ವರ್ ಬೆಂಗಳೂರಿಗೆ ಬಂದಿದ್ರು. ಮೆಜೆಸ್ಟಿಕ್ನಲ್ಲಿ ರೈಲಿಳಿದು ಫ್ರೀಡಂ ಪಾರ್ಕ್ಗೆ ತೆರಳುತ್ತಾ ಇದ್ದ ವೇಳೆ ರಸ್ತೆಯಲ್ಲೇ ಕುಸಿದು ಬಿದ್ದಿದ್ದಾರೆ. ಪೊಲೀಸರು ಸಿಪಿಆರ್ ಮಾಡಿ ಆಸ್ಪತ್ರೆಗೆ ಕರೆದೊಯ್ಯುವಾಗ ಉಸಿರು ಚೆಲ್ಲಿದ್ದಾರೆ. ಇನ್ನು ಹಾಸನ ಜಿಲ್ಲೆಯಲ್ಲಿ ಈವರೆಗೆ ಮೂವತ್ತೈದು ಮಂದಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಸಾಲು ಸಾಲು ಹೃದಯಾಘಾತಗಳ ಬಗ್ಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಪ್ರತಿಕ್ರಿಯಿಸಿದ್ದು, ಪ್ರತಿ ತಾಲೂಕಿನಲ್ಲಿ ಜೆಡಿಎಸ್ನಿಂದ ಹೃದಯ ತಪಾಸಣೆ ಮಾಡಲು ಚರ್ಚೆ ಮಾಡ್ತಿದ್ದೇವೆ ಎಂದಿದ್ದಾರೆ.
ಪ್ರತಿ ತಾಲೂಕಿನಲ್ಲಿ ಯಾವ ರೀತಿಯಲ್ಲಿ ಏನಾದರೂ ನಮ್ಮ ಪಕ್ಷದ ವತಿಯಿಂದ ಆ ಹೃದಯಾಘಾತಕ್ಕೆ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರ ಒಂದು ಚೆಕಪ್ ಮಾಡ್ತಕ್ಕಂಥದ್ದಕ್ಕೆ ಏನಾದರೂ ಕಾರ್ಯ ಕಾರ್ಯಕ್ರಮ ರೂಪಿಸ್ಬೇಕಾ ಅನ್ನೋದಕ್ಕೆ ಅದರ ಬಗ್ಗೆ ಈಗಾಗಲೇ ಚರ್ಚೆ ಮಾಡ್ತಾಯಿದ್ದೀವಿ.
ಇತ್ತ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಕಳೆದ ಒಂದೇ ತಿಂಗಳಿನಲ್ಲಿ ಇಪ್ಪತ್ತಾರು ಮಂದಿ ಹೃದಯಾಘಾತಕ್ಕೆ ಉಸಿರು ಚೆಲ್ಲಿದ್ದಾರೆ. ಜನವರಿಯಿಂದ ಈವರೆಗೂ ನೂರ ಒಂದು ಮಂದಿ ಮೃತಪಟ್ಟಿರೋದು ಆತಂಕ ಸೃಷ್ಟಿಸಿದೆ. Bureau report, T V nine.